ಅಪರಾಧ ತಡೆ ಮಾಸಾಚರಣೆ ಜನಜಾಗೃತಿ ಕಾರ್ಯಕ್ರಮ. ಪೊಲೀಸರೊಂದಿಗೆ ಸಾರ್ವಜನಿಕರ ಸಹಕಾರ ಬಹಳ ಮುಖ್ಯ. ಕೇವಲ ಪೊಲೀಸರು ಇದ್ದಾರೆ ಅನ್ನೋದು ಬೇಡ, ಅಪರಾಧ ಕೃತ್ಯಗಳು ಕಂಡುಬಂದರೆ ಪೊಲೀಸರಿಗೆ ಮಾಹಿತಿ ನೀಡಿ ಅಂತ ಡಿವೈಎಸ್ಪಿ ಬಿಟಿ ರಾಜಣ್ಣನವರು ಹೇಳಿದರು. ಅವರು ಚಳ್ಳಕೆರೆ ನಗರದ ವಾಲ್ಮೀಕಿ ವೃತ್ತದಲ್ಲಿ ಸಾರ್ವಜನಿಕರು ಹಾಗೂ ಕಾಲೇಜು ವಿದ್ಯಾರ್ಥಿಗಳೊಂದಿಗೆ ಅಪರಾಧ ತಡೆ ಮಾಸಾಚರಣೆ ಜನಜಾಗೃತಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದರು. ಅಪರಾಧ ತಡೆ ಮಾಸಾಚರಣೆಯಲ್ಲಿ ಜಾಗೃತಿ ಕೇವಲ ಆಚರಣೆ ಆಗಬಾರದು. ಸಾರ್ವಜನಿಕರು ಹಲವು ಜಾಗೃತಿ ಸೂಚನೆಗಳನ್ನು ಅನುಸರಿಸುವ ಮೂಲಕ ಅಪರಾಧ ತಡೆಗಾಗಿ ಪೊಲೀಸರೊಂದಿಗೆ ಸಹಕರಿಸಲು ಕೋರಿದೆ ಎಂದರು. ಈ ಸಂದರ್ಭದಲ್ಲಿ ಪೊಲೀಸ್ ಠಾಣೆಯ PI RF Desai, PSI K Satish Nayak, ಸಿಬ್ಬಂದಿ ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು. ವರದಿ ಹರೀಶ್ ನಾಯಕನಹಟ್ಟಿ.
ನಿಟ್ಟಿನಲ್ಲಿ ಕೆಲವೊಂದು ಹಿನ್ನೆಲೆಗಳು ನಾವು ವರ್ಕ್ ಮಾಡ್ತೀವಿ. ಬಟ್ ತಮಗೆಲ್ಲ ಈಗ ನಮ್ಮ ಕೆ ಸರ್ ಹೇಳ್ದಂಗೆ ಇತ್ತೀಚಿನ ದಿನಮಾನಗಳಲ್ಲಿ ಹೆಚ್ಚಿನ ಬಂಗಾರ ಆಗಲಿ, ದುಡ್ಡಾಗಲಿ ಎಲ್ಲ ಮನೆಯಲ್ಲಿ ಇಡುವಂಥದ್ದು ಬಹಳ ಸೂಕ್ತವಲ್ಲ. ಹೆಚ್ಚಾಗಿ ತಾವೆಲ್ಲ ಲಾಕರ್ ಯೂಸ್ ಮಾಡಬೇಕು. ಆಮೇಲೆ ಈಗೆಲ್ಲ ತಮ್ಮ ಎದುರಿಗೆ ಕಾಣ್ತಂಗೆ ಬಂಗಾರದೆಲ್ಲ ಗೋಲ್ಡ್ ಚೈನಾ ಹಾಕೊಂಡಿರ್ತೀರಿ. ಆ ಚೈನಾನ ನಾವು ಪ್ರದರ್ಶಿಸೋದ್ರಿಂದ ಏನು ಅರ್ಥ ಇಲ್ಲ. ಈಗ ಬಸ್ ಹತ್ತುವಾಗ ತಕ್ಕೋಬೋದು ಅಥವಾ ಯಾರೋ ಕಂಡಕ್ಟರ್ ಇರ್ಬೋದು, ನಮ್ಗೆ ಕರ್ಕೊಂಡು ಹೋಗ್ಬೋದು. ಇತ್ತಿತ್ತಲಾಗಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಯಾಕಂದ್ರೆ ತಮಗೆಲ್ಲ ಒಂದು
ಎಲ್ಲರೂ ಈಗ ಮೊಬೈಲ್ ಯೂಸ್ ಮಾಡೋದ್ರಿಂದ ಮೊಬೈಲ್ನಲ್ಲಿ ಲಿಂಕ್ ಕಳಿಸ್ತಾರ, ಆಮ್ಯಾಗ ಯಾವ್ದೋ ಒಂದು ಕಂಪನಿ ಅಂತ ಅಂದು ಅಡ್ವರ್ಟೈಸ್ ಮಾಡ್ತಾರ, ಆಮ್ಯಾಗ ನಿಮ್ಮ ಪಿನ್ ಕೋಡ್ ಕೇಳ್ತಾರ. ಆ ಪಿನ್ ಕೋಡ್ ಕೊಟ್ಬಿಟ್ಲೆ ನಿಮ್ಮ ಅಕೌಂಟ್ಲಿಂದ ಅದು ಅಮೌಂಟ್ ಎಲ್ಲ ಎಲ್ಲಿ ಬೇಕಾದ್ರೆ ಟ್ರಾನ್ಸಾಕ್ಷನ್ ಆಗಿ ಹೋಗ್ಬಿಡ್ತದೆ. ವಿತಿನ್ 1 ಅವರ್ನಲ್ಲಿ ಸಾಕಷ್ಟು ಅವರು ಫಸ್ಟ್ ಲೇಯರ್, ಸೆಕೆಂಡ್ ಲೇಯರ್ಗೆಲ್ಲ ಕಳಿಸ್ಬಿಟ್ಟು ದುಡ್ಡನ್ನ ನಿಮ್ಮ ಅಕೌಂಟ್ ದುಡ್ಡನ್ನೆಲ್ಲ ಇರ್ದಂಗ್ ಮಾಡ್ಬಿಡ್ತಾರೆ. ಅದಕ್ಕೆ ಸೈಬರ್ ಕ್ರೈಮ್ ಅನ್ನುವಂಥದ್ದು ಈಗ ಎಲ್ಲ ಕಡೆನೂ ವ್ಯಾಪಕವಾಗಿ ತನ್ನ ಜಾಲವನ್ನ ಬಿಟ್ಟಿಟ್ಟೆ. ಹಿಂಗಾಗಿ ಯಾವುದೇ ಲಿಂಕ್ ಇರ್ಬೋದು ಅಥವಾ ಯಾವುದೇ ಒಂದು ಪಿನ್ ಕೋಡ್ ಕೇಳೋದಿರ್ಬೋದು, ಅಥವಾ ನಾವು ಏರ್ಟೆಲ್ ಕಂಪ್ನಿ ಅವರು ನಿಮ್ದು ಎಲ್ಲ ಇದು ಇನ್ಕಮಿಂಗ್ ಔಟ್ ಗೋಯಿಂಗ್ ಎಲ್ಲ ಕಾಲ್ಸ್ನೆಲ್ಲ ನಾವು ಬ್ಲಾಕ್ ಮಾಡ್ತೀವಿ, ಅದಕ್ಕೆ ನಿಮ್ ಸೀಕ್ರೆಟ್ ನಂಬರ್ ಕೊಡ್ರಿ, ಆಧಾರ್ ಕಾರ್ಡ್ ನಂಬರ್ ಕೊಡ್ರಿ, ನಿಮ್ ಹೆಸರು ಕೊಡ್ರಿ ಅಂತೆಲ್ಲ ಕೇಳ್ಬಿಟ್ಟು ಮೋಸ.
ಎಲ್ಲರಿಗೂ ಅಪರಾಧಗಳಿಂದ ಮುಕ್ತಿ ದೊರೀಲಿ ಅಥವಾ ಅಪರಾಧಗಳು ಯಾವ ರೀತಿ ನಡೀತಾವೋ, ಅದರಿಂದ ನಾವು ಯಾವ ರೀತಿ ಬಚಾವ್ ಆಗ್ಬೇಕು, ಅದರಿಂದ ಹೆಂಗೆ ದೂರ ಉಳಿಬೇಕು ಅನ್ನೋ ನಿಟ್ಟಿನಲ್ಲಿ ಅವೇರ್ನೆಸ್ ಕ್ರಿಯೇಟ್ ಮಾಡ್ತೀವಿ. ಈಗ ಒಂದು ಪೊಲೀಸ್ ಇಲಾಖೆಯ ಕಾರ್ಯವ್ಯವಸ್ಥೆ ಅಥವಾ ಚೆನ್ನಾಗಿ ನಡಿಬೇಕಂದ್ರೆ ಸಾರ್ವಜನಿಕರ ಸಹಕಾರನೂ ಕೂಡ ಬೇಕು. ಯಾಕಂದ್ರೆ ಪೊಲೀಸರಿಗೆ ನಾವು ನಿಮ್ಮಂಗೆ ಒಂದು ಹ್ಯೂಮನ್.